ಸರ್ ನಿನ್ನೆ ಒಂದು ವಿವಾದಾತ್ಮಕ ಹೇಳಿಕೆ ನೀಡಿರಿ ನೀವು ಈಶ್ವರಖಂಡ್ ಅವರ ಮಗ ಎದ್ದಿದ್ದು ಸಾಗರ್ ಕಂಡು ಮುಸ್ಲಿಂ ಮತ ಓಟ್ಲಿಂದ ಅಂತ ಮುಸ್ಲಿಂ ಮುಸ್ಲಿಂ ಎಲ್ಲ ಒಟ್ಟಾಗಿ ಈಶ್ವರ ಈಶ್ವರಖಂಡ ಮುಸ್ಲಿಂ ಮಾಡದೆ ಮುಲಾಜಿಲ್ದೇ ಕೆಲಸ ಮಾಡ್ಕೊಡ್ಬೇಕಂಬ ಆರೋಪ ಸರ್ ನಿನ್ನೆ ಚರ್ಚೆಗೆ ವಿಡಿಯೋ ಐತಲ್ಲ ಸರ್ ಸಾಕ್ಷೇನ್ರಿ ನಾನು ಮುಸ್ಲಿಂ ಮುಸ್ಲಿಮರು ಒಂದ್ ಸೈಡ್ ಮತ ಕೊಟ್ಟಿದ್ದಾರೆ ಆ ಕಾರಣಕ್ಕೆ ಗೆದ್ದಿದ್ದಾರೆ ಅಂತ ಹೇಳಿದೀನಿ ಆ ಸಮಾಜಕ್ಕೆ ಹೇಳ್ಬೇಕಾನೆ ಕೊಟ್ಟಿಲ್ವಾ ಅನ್ನುವಂಥದ್ದು ಪ್ರಶ್ನೆ ಬರ್ತಾ ಇದೆ ಮುಸಲ್ಮಾನ್ ಕೊಟ್ಟರೆ ಗೆದ್ದು ಸಾಧ್ಯ ಅಂದ್ರೆ ಎರಡು ಕಡೆ ಚರ್ಚೆ ಒಟ್ಟು ತಗೊಂಡ್ರು ಅವರು ಸಾಗರ್ ಅವರು ಎಷ್ಟು ಓಟ್ ತಗೊಂಡ್ರು ಎಷ್ಟು ಲಕ್ಷ ಓಟ್ ಜನರಿದ್ದಾರೆ ಮುಸಲ್ಮಾನ್ ಎಷ್ಟು ಕೊಟ್ಟು ಓಟ್ ಕೊಟ್ಟಿದ್ದಾರೆ ಎರಡು ಎರಡ್ ಲಕ್ಷ ಜನರ ಒಟ್ಟು ಕೊಟ್ಟಿದ್ದಾರೆ ಎರಡು ಲಕ್ಷ ಗೆಲ್ಲಕ್ಕೆ ಸಾಧ್ಯನಾ ನಾನಿಂದ ನೀವು ಒಂದು ಸೈಡ್ ಕೊಟ್ಟಿದ್ದೀನಿ ಗಾಂಡಿಗೆ ಈಶ್ವರ ಮುಸಲ್ಮಾನ್ ಮುಸಲ್ಮಾನವರು ಡಿವೈಡ್ ಆಯ್ತಾ ಈ ಬಾರಿ ಹೋಟೆಲ ಮುಸಲ್ಮಾನ ಹೋಟೆಲ್ಲ ಡಿವೈಡ್ ಆಯ್ತಾ ಒಂದು ಸೈಡ್ ತಾನೆ ಆ ಹಿನ್ನೆಲೆಯಿಂದ ಇಳಿದ್ ನಾನು ಮುಸಲ್ಮಾನವ್ರು ಓಟ್ ಓಟ್ ಕೊಟ್ಟಿದ್ದಕ್ಕೆ ಗೆದ್ದಿದ್ದಾರೆ ಅವರು ಎಂ ಪಿ ಅವ್ರು ನಮ್ಮವರು ಇದ್ದಾರೆ ಈಗ ಅವ್ರ ತುಂಬ ಏನು ಬೇಕಾದ್ರೆ ಕೆಲಸ ತೊಗೊಳ್ಬೋದು ಈಗ ಹೆಂಗ್ ಎಂ ಪಿ ನಮ್ಮವ್ರು ಇರಲಿಲ್ಲ ಇಲ್ಲಿ ಬಿ ಜೆ ಪಿ ಎರಡು ಬಾರಿ ಎಂ ಪಿ ಇದ್ರು ಊಬ ಅವರು ಇದ್ರು ಎಂ ಪಿ ಈಗ ನಮ್ಮವ್ರು ಬಂದವ್ರೆ ಖುಷಿ ನಮಗೆ ನಮ್ಮ ಕೆಲ್ಸಗಳು ಆಗ್ತದಂತ ಒಬ್ಬ ಸಂಬಂಧಪಟ್ಟದ್ದು ಕೆಲ್ಸ್ಕೊಳ್ಳೋದು ನಿಮ್ಗೆ ಆಗ್ತದೆ ಎಂ ಪಿ ನಮ್ಮ ಜೈ ಭಾರತ್ ಮಾತಾಡ್ ಓಟಕ್ ಓಟ್ ಕೊಡೋಲ್ಲ ಇದು ಓಟ್ ಕೊಡ್ತಾ ಇದ್ದ ನಿಮ್ಗೆ ಯಾರು ಜಿಂದಾಬಾದ್ ಅನ್ನೋರ್ಗೆ ಓಟ ಹಾಕ್ಬೇಕಂತ ಹೇಳಿದ ಸೀಟ್ ಇರೋದು ಎಳೆ ಸೋತಿರೋದ್ರಲ್ಲಿ ಕಲಬುರಗಿನ್ ಪಟ್ಟಕಂದ್ರು ಚಾಮರಾಜ್ ಪೇಟೆಯಲ್ಲಿ ಇದೇ ಸೀಟ್ ಜಮೀರ್ ಅಹಮದ್ ಖಾನ್ ಹಿಂದೂ ವಿರೋಧಿ ಈದ್ಗಾ ಮೈದಾನದಲ್ಲಿ ಗಣೇಶ ಕುತ್ಸ ಕೊಟ್ಟಿಲ್ಲ ಅಂದ್ರು ನನಗೆ ಎಷ್ಟು ಲೀಡಲ್ಲಿ ಗೆದ್ದೆ ನಾನು ಮೂರು ಸಾವಿರ ಅವ್ರು ಲೀಡಲ್ಲಿ ಗೆದ್ದಿರೋದು ಮುಸಲ್ಮಾನಿಂದ ಹೆಚ್ಚಾಗಿ ಹಿಂದೂಗಳು ನನ್ನ ಕ್ಷೇತ್ರದಲ್ಲಿ ಓಡ್ಕೊಟ್ಟವ್ರೆ ತದ್ದು ನೋಡೋ ಕೇಳಿ ಸಿ ಟಿ ರವಿ ಅವ್ರನ್ನ ಎಲ್ಲ ಭೂತ ವಾಯ್ಸ್ ತೆಗೆ ಕೇಳಿ ಭೂತ ವಾಯ್ಸ್ ಈಗ ಸೋಲ್ಸಿರೋದು ಯಾರು ಜನ ಸಿ ಟಿ ರವಿ ಏನಿರೋದು ಸೋಲ್ಸು ಹಿಂಗೆ ಹೇಳೋ ಜನ ಸೋಲ್ಸಿರೋದಲ್ಲಿ ಸಿ ಸಿಟಿ ರವಿಗೆ ಸಿ ಟಿ ರವಿ ಈ ಥರ ಹೇಳಿಕೆ ಕೊಟ್ಟಿ ಕೊಟ್ಟೆ ಸೋತಿರೋದು ನನ್ನ ಬಗ್ಗೆಯೂ ಸಿಟಿ ರವಿ ಏನು ಹೇಳಿದ್ರು ಚುನಾವಣೆಗಿಂತ ಮುಂಚೆ ಅವರು ಹಿಂದೂ ವಿರೋಧಿ ಜನೇಶನ್ ಟ್ಯಾಬ್ಲೆಟ್ ಪ್ಲೇಟ್ ಕೊಟ್ಟಿಲ್ಲ ತಗ್ಸಿ ನೋಡಿ ನಾನು ತೊಂಬತ್ತು ಸಾವಿರ ಒಟ್ಟುಕೊಂಡಿದ್ದೀನಿ ಅದ್ರ ಮುಸಲ್ಮಿಂದ ಮುಸಲ್ಮಾನ್ಗಿಂತ ಹೆಚ್ಚಾಗಿ ಹಿಂದೂಗಳು ಓಡ್ ತಗೊಂಡಿದ್ದೀನಿ ನಾನು ಗೊತ್ತುವ ನೋಡಿ ನಿಮ್ಗೆ ಗೊತ್ತಾಗ್ತದೆ